ಆಗಮಿಸಿದಂತ ಈ ಕಾರ್ಯಕ್ರಮಕ್ಕೆ ಪ್ರಪ್ರಥಮವಾಗಿ ಸ್ವಾಗತ ಮಾಡ್ತಾ ಇದ್ದೇವೆ.
ಕ್ರಾಂತಿಗೀತೆ ಒಂದು
ಪುಷ್ಪ ಕೊಡೋದ್ರ ಮೂಲಕವಾಗಿ ಅವರ ಪುಷ್ಪ ಸಲ್ಲಿಸಬೇಕಂತ ತಮ್ಮಲ್ಲಿ
ಅನಿಸ್ತದೆ. ಇನ್ನೇನು ಸ್ವಲ್ಪ ದಿನದಲ್ಲಿ ಅವರು ಜಿಲ್ಲಾ
ಇರ್ತಕ್ಕಂಥ ನಾಗರಾಜ್ ಗುತ್ತಿಯವರಿಂದ ಒಂದು ಕ್ರಾಂತಿಗೀತೆ.
ಮರೆಯಬೇಡಿ ಮರೆತು ಮಲಗ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ,
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ದೇಶದಲ್ಲಿ ಒಂದು ನಕ್ಷತ್ರ ಹುಟ್ಟುಕೊಂತು. ಆಕಾಶದಲ್ಲಿ ಕೋಟಿ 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 ಅಬ್ಜಗಟ್ಟಿರ್ತಕ್ಕಂಥ ನಕ್ಷತ್ರಗಳಲ್ಲಿ ನಾವೆಲ್ಲ ನಕ್ಷತ್ರಗಳನ್ನು ಗಣನೆಗೆ ತಗೊಳಕ್ಕಾಗಲ್ಲ. ಯಾವುದೋ ಒಂದು ಧ್ರುವ ನಕ್ಷತ್ರ ಅಂತ ನಾವು ಇವತ್ತಿಗೂ ಕೂಡ ಹೇಳ್ಕೊತೀವಿ. ಆದರೆ ಕಟ್ಟ ಕಡೆ ಜನಾಂಗದ ಗುಡಿಸಲಲ್ಲಿ ಬದುಕ್ತಾ ಇರ್ತಕ್ಕಂಥ ಈ ವ್ಯವಸ್ಥೆಯೊಳಗ ಅಸ್ಪೃಶ್ಯರು ಅಸಮಾನತೆಯನ್ನ ಅನುಭವಿಸ್ತಾ, ಅವಮಾನವನ್ನ ಅನುಭವಿಸ್ತಾ ಬದುಕ್ತಾ ಇರ್ತಕ್ಕಂಥ ಸಾವಿರಾರು ವರ್ಷಗಳಿಂದ ಕಷ್ಟಪಡ್ತಾ ಇರ್ತಕ್ಕಂಥ ಆ ಒಂದು ಜನಾಂಗಕ್ಕೆ, ವಿಶೇಷವಾಗಿ ಮಹಿಳೆಯರಿಗೆ ಆಶಾಕಿರಣವಾಗಿ ಬೆಳಕಿನ ಜ್ಯೋತಿಯಾಗಿ ಹದಿನೆಂಟುನೂರ ಮೂವತ್ತೊಂದು ಜನವರಿ ಮೂರನೇ ತಾರೀಕು ಒಂದು ನಕ್ಷತ್ರ ಬಂತು, ಹೋರಾಟದ ದೀಪ ಬಂತು, ನಿಮ್ಮೆಲ್ಲರ ಬೆಳಕಾಗಿ ಬಂತು. ಆ ಜ್ಯೋತಿನೇ, ಆ ಬೆಳಕೆ ಸಾವಿತ್ರಿಬಾಯಿ ಫುಲೆ ಅಂತಕ್ಕಂಥದ್ದನ್ನು ನಾವೆಲ್ಲರೂ ನಿಮಗೆಲ್ಲ ಗೊತ್ತು. ಅದನ್ನು ಮತ್ತೊಮ್ಮೆ ನಿಮಗೆಲ್ಲ ನೆನಪು ಮಾಡ್ಕೊಳ್ಳಿಕ್ಕೆ ನಾವೆಲ್ಲ ಬಂದಿದೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಸಾವಿತ್ರಿಬಾಯಿ ಫುಲೆ ಯಾರು, ಅವ್ರು ಏನು ಸಾಧನೆ ಮಾಡಿದ್ರು, ತಮ್ಮ ಜೀವನದ ಅವಧಿಯೊಳಗೆ ಎಷ್ಟು ಕಷ್ಟಪಟ್ಟರು, ಯಾರಿಗೋಸ್ಕರ ಕಷ್ಟಪಟ್ಟರು. ಬಹುಶಃ ಗೌಡಿಕೆ ಮನದಲ್ಲಿ ಹುಟ್ಟಿ ಬಂದಿರತಕ್ಕಂಥ ಆ ತಾಯಿ ಅವತ್ತಿನ ಕಾಲದಲ್ಲಿ ಬಾಲ್ಯ ವಿವಾಹ ಆಗಿ ತದನಂತರ ಎಷ್ಟು ಕಷ್ಟಪಟ್ಟಿರ್ತಕ್ಕಂಥದ್ದು, ಜೊತೆಗೆ ಆ ತಾಯಿಯ ಯಜಮಾನ ಪತಿ ಎಷ್ಟೊಂದು ಆ ಅಮ್ಮಗೆ ಒಂದು ಪ್ರೋತ್ಸಾಹ ಕೊಟ್ಟು ಇವತ್ತು ಸೂರ್ಯಚಂದ್ರರು ಇರೋವರೆಗೂ ಕೂಡ ಹೆಸರಾಗಲಿಕ್ಕೆ, ಜೊತೆಗೆ ಈ ದೇಶದ ಮೊದಲ ಶಿಕ್ಷಕ ಅಂತಕ್ಕಂಥ ಹೆಸರು ಪಡ್ಕೊಳ್ಳಿಕ್ಕೆ ಕಾರಣ ಆಗಿರ್ತಕ್ಕಂಥ ಅವರ ಪತಿಯ ಒಂದು ತ್ಯಾಗ ಎಂತದೆ ಅನ್ನೋದ್ರ ಬಗ್ಗೆ ಕೂಡ ಇವತ್ತಿನ ದಿನಮಾನದಲ್ಲಿ ಕೌಟುಂಬಿಕವಾಗಿ ಸಹಿತವಾಗಿ ನಾವು ನೋಡಿದಾಗ ಬಹಳ ಅದ್ಭುತ ಅನಿಸ್ತದೆ, ಬಹಳ ಖುಷಿ ಅನಿಸ್ತದೆ.
ಆ ಇಬ್ಬರ ಆ ದಂಪತಿಗಳ ತ್ಯಾಗದ ಪ್ರತಿಫಲವೇ ಈಗ ನೀವೆಲ್ಲರೂ ಇಲ್ಲದಿರಿ, ನೀವೆಲ್ಲರೂ ಇಲ್ಲದಿರಿ, ನೀವೆಲ್ಲ ಇಲ್ಲದಿರಿ. ನೋಡಿ, ಯಾವ ಊರು, ಯಾವ ತಾಲೂಕು, ಯಾವ ಜಿಲ್ಲೆ ಗೊತ್ತಿಲ್ಲ ನೀವು ಅಲ್ಲ, ಯಾವ ಊರು, ಯಾವ ತಾಲೂಕು, ಯಾವ ಇದು ಗೊತ್ತಿಲ್ಲ, ಆದ್ರೆ ಎಲ್ಲರೂ ಒಂದ್ ಕಡೆ ಕೂಡಿದ್ದೀರಿ. ಇದಕ್ಕೆ ಕಾರಣ ಯಾರು ಅನ್ನೋದು ಮತ್ತೆ ನಾನು ಹೇಳ್ಬೇಕಾಗಿಲ್ಲ. ಅವ್ರ ಬಗ್ಗೆ ತಮಗೆಲ್ಲ ಹೇಳ್ಕೊಳ್ಳಿಕ್ಕಿಲ್ಲ ನಮ್ಮ ಮೇಡಮ್ ಅವರು ಬಂದಿದ್ದಾರೆ, ಶ್ರೀಮತಿ ಪ್ರಿಯಾಂಕಾ ನಡುವಿನ ಮನೆ ಅಂತ ಒಳ್ಳೆ ವಾಗ್ಮಿಗಳು. ಸಾವಿತ್ರಿಬಾಯಿ ಪುಲೆ ಬಗ್ಗೆ ಗದಗಿನ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಆ ಮಠದಲ್ಲಿ ಒಂದು ಸೋಮವಾರ ದಿವಸ ಶಿವಾನುಭವ ಕಾರ್ಯಕ್ರಮದಲ್ಲಿ ಅವರು ಅಲ್ಲೇ ಉಪನ್ಯಾಸ ನೀಡಿರುವುದನ್ನ ನಾವೆಲ್ಲ ನಾನೆಲ್ಲ ವಿಶೇಷವಾಗಿ ನಾನು ಅದನ್ನ ನೆನಪಿಟ್ಟುಕೊಂಡಿದ್ದೇನೆ. ಅದರ ದ್ಯೋತಕವಾಗಿ ನಾವು ಡಿಗ್ರಿ ಕಾಲೇಜ್, ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಲ್ಲಿ ಕೂಡ ಒಂದ್ಸಾರಿ ಮೇಡಮ್ ಕರೆಸಿಸಿ ಅಲ್ಲೂ ಕೂಡ ಅವರಿಂದ ಒಂದಿಷ್ಟು ಈ ದಾರ್ಶನಿಕರ ಬಗ್ಗೆ ಆ ಒಂದಿಷ್ಟು ಮಾಹಿತಿಯನ್ನು ಕೂಡ ನಾವೆಲ್ಲ ಕೊಡಮಾಡಿಸಿದ್ವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಿಮಗೂ ಕೂಡ ಮಾಡಬೇಕು, ನಿಮಗೂ ಕೂಡ ಅವರಿಂದ ಒಂದಿಷ್ಟು ಮಾಹಿತಿಯನ್ನು ಕೊಡಬೇಕು, ನಿಮ್ಮ ಜೀವನ ಬದಲಾವಣೆ ಆಗಬೇಕು, ನೀವು ಕೂಡ ಸಾವಿತ್ರಿಬಾಯಿ ಪುಲೆ ಹಂಗೆ ಆಗಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಪೆರಿಯಾರ ವಿಚಾರಗಳು, ಬುದ್ಧನ ಆಚರಣೆಗಳು ನಿಮ್ಮೆಲ್ಲರೂ ಬರಬೇಕು. ಬರಲಿರುವ ದಿನಮಾನಗಳು ಬಹಳ ಅಪಾಯವಾದವು ಅಂತಕ್ಕಂಥ ಮಾತನ್ನು ಸೂಚ್ಯವಾಗಿ ಹೇಳ್ತಾ ನಾವೆಲ್ಲರೂ ಸಂವಿಧಾನವನ್ನು ಉಳಿಸ್ಕೋಬೇಕು. ಸಂವಿಧಾನ ಇದ್ರೆ ಇವತ್ತು ಇಷ್ಟೆಲ್ಲ ನಮ್ಗೆ ಅನುಕೂಲತೆಗಳಂತಕ್ಕಂಥದ್ದನ್ನು ಮತ್ತೊಮ್ಮೆ ನಾನು ನಿಮಗೆ ಸೂಚ್ಯವಾಗಿ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ದಲಿತ ಸಂಘರ್ಷ ಸಮಿತಿ ಸ ಜಿಲ್ಲಾ ಸಂಘಟನಾ ಸಂಚಾಲಕ ಆಗಿರ್ತಕ್ಕಂಥ ಸತೀಶ್ ಹುಲಿ ಆಗಿರ್ಬೋದು, ದಲಿತ ವಿದ್ಯಾರ್ಥಿ ಒಕ್ಕೂಟದ ಒಬ್ಬ ಯುವ ನಾಯಕ, ಭವಿಷ್ಯದಲ್ಲಿ ವಿದ್ಯಾರ್ಥಿ ಸಮೂಹನ ಗದಗ ಜಿಲ್ಲೆಯೊಳಗೆ ಜಾಗೃತಗೊಳಿಸಿ ಅವ್ರನ್ನ ಪ್ರಗತಿ ಪಥದತ್ತ ಕೊಂಡೊಯ್ಯಲಿಕ್ಕೆ ಇವತ್ತು ಬಹಳಷ್ಟು ಸನ್ನದ್ಧನೇ ಆಗಿರ್ತಕ್ಕಂಥ ನಮ್ಮ ಕೃಷ್ಣ ಪೂಜಾರ್, ಜೊತೆಗೆ ಅವ್ರಿಗೆ ಸಾಥ್ ಕೊಡ್ತಾ ಇರ್ತಕ್ಕಂಥ ನಮ್ಮ ವಿಶಾಲ್ ಘೋಷಲ್ ಅವರು, ಮುತ್ತು ಪೂಜಾರ್, ಈಗೆಲ್ಲ ನಮ್ಮೆಲ್ಲ ಯುವಕರ ಪಡೆಯದೆ. ಆಮೇಲೆ ನಮ್ಮ ದಲಿತ ನೌಕರ ಒಕ್ಕೂಟದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ನಮ್ಮ ಮುತ್ತು ಮಾದಾರರು ಕೂಡ ಇವತ್ತು ನಮ್ಮ ಮಧ್ಯದಲ್ಲಿದ್ದಾರೆ. ಇದಕ್ಕೆಲ್ಲ ಪುಟ ಇಟ್ಟಂಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಾಮಾಂಕಿತ ಹೊಂದಿರತಕ್ಕಂಥ ಜೈ ಭೀಮ್ ಆಟೋ ರಿಕ್ಷಾ ತಾವೆಲ್ಲ ನೋಡಿದಿರಿ. ಜೈ ಭೀಮ್ ಆಟೋ ರಿಕ್ಷಾ ಇಲ್ಲೆಲ್ಲ ನಮ್ಮ ಗದಗ ಪರಿಸರದಲ್ಲಿ ಸಂಚಾರ ಮಾಡ್ತಾ ಇರ್ತೇವೆ. ಆ ಅಂಬೇಡ್ಕರ್ ಹೆಸರು ಹೊಂದಿರತಕ್ಕಂಥ ಆ ಸಂಸ್ಥೆಯ ಮೂಲಕ ಇವತ್ತು ಹೆಸರು ಮಾಡಿರ್ತಕ್ಕಂಥ ಪರಶುರಾಮ್ ಪೂಜಾರ್ ಅವರು ಇವತ್ತು ನಮ್ಮ ಮಧ್ಯದಲ್ಲಿದ್ದಾರೆ. ಆಮೇಲೆ ಇರ್ತಕ್ಕಂಥದ್ದು ನಿಮ್ಗೆ ನೆನಪು ಮಾಡ್ಕೊಳ್ಳಿಕ್ಕೆ, ನಿಮ್ಗೆ ಅವ್ರು ಮಾಡಲು ಅವರಿಬ್ಬರು ಮಾದರಿ, ಅದನ್ನ ನೋಡ್ಬೇಕು, ನಿಮ್ಗೆ ಇನ್ಸ್ಪೈರ್ ಆಗ್ಬೇಕು, ನಾನು ಅವರಂಗೆ ಆಗ್ಬೇಕಂತ ಅವ್ರಿಗಿಂತ ಹೆಚ್ಚಿನ ಮುದ್ದೆಯಲ್ಲಿ ನಾನು ಹೋಗ್ಬೇಕಂತಕ್ಕಂಥ ಒಂದು ಒಂದು ನಿಮ್ಮಲ್ಲಿ ಅದು ಬರಲಿ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನಾವು ಅವ್ರನ್ನೂ ಕೂಡ ಅಧಿಕಾರಿಗಳನ್ನ ಕರೆಸಿ.
ಕಾಲೇಜ್ನಾಗ ಎಲ್ಲರೂ ನನಗೆ ಮಮ್ಮಿನ ಅಂತ ಕರೀತಾರೆ. ಆ, ನಾನು ಈ ಕಾರ್ಯಕ್ರಮ ನನಗೆ ಬಹಳ ಆಶ್ಚರ್ಯ ಅನಿಸ್ತು. ಆ, ಬಳ್ಳಾರಿ ಸರ್ ಅವರು ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದ್ರು, ಹಿಂಗ ಕಾರ್ಯಕ್ರಮ ಮಾಡ್ತಾ ಇದೀವಿ ಹಾಸ್ಟೆಲ್ನಲ್ಲಿ ಮೇಡಮ್ ಅವ್ರು ಬರಬೇಕು ಅಂತ. ಅವರ ಒಂದು ಆತ್ಮೀಯತೆಯಿಂದ ನನ್ನ ನೆನೆಸ್ಕೊಂಡಿದ್ದು, ಗುರುತಿಸಿದ್ದು ಬಹಳ ಖುಷಿ ಆಯ್ತು. ಅದಕ್ಕಾಗಿ ಬಳ್ಳಾರಿ ಸರ್ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಮಕ್ಕಳೇ, ಈ ಒಂದು ಕಾರ್ಯಕ್ರಮ ಸರ್ ಇದ್ರ ಜೊತೆಗೆ ಪ್ರತಿಭಾ ಪುರಸ್ಕಾರವನ್ನು ಕೂಡ ಮಾಡ್ತಾ ಇದ್ದಾರೆ. ನೀವೆಲ್ಲ ಬಹಳಷ್ಟು ಜಾಣ ವಿದ್ಯಾರ್ಥಿನಿಯರು, ಅದಕ್ಕೆ ಇವತ್ತು ನೀವೆಲ್ಲರೂ ಒಂದ್ ಕಡೆ ಕೂಡಿರಿ ಮತ್ತೆ ಈ ಹಾಸ್ಟೆಲ್ನಲ್ಲಿ ಪ್ರವೇಶ ಪಡ್ಕೊಂಡಿದ್ದೀರಿ, ಹೌದಾ? ಜಾಣ ವಿದ್ಯಾರ್ಥಿನಿಯರು ಮತ್ತ ಬದುಕಲ್ಲಿ ಸಾಕಷ್ಟು ಕನಸನ್ನ ಕಟ್ಕೊಂಡು ನೀವು ಗದಗಿಗೆ ಬಂದಿರಿ. ಡಿಗ್ರಿ ಮಾಡ್ತಾ ಇರ್ಬೋದು ಎಲ್ಲರೂ, ಹೌದಾ? ಪಿ ಯು ಸಿ ಅವರು ಅದೀರಾ? ಡಿಗ್ರಿಯವ್ರು ಮಾತ್ರ. ಡಿಗ್ರಿಯವ್ರು ಅಂತಂದ್ರ ನಿಮಗೆ ಹೆಚ್ಚು ಹೇಳ್ಬೇಕಾಗಿಲ್ಲ. ಆದ್ರೆ ಇದು ನಿಮ್ಮ ಜೀವನದ ಎಂಥ ಹಂತದೊಳಗೆ ನೀವು ಅದಿರಿ ಅಂತಂದ್ರ ನೀವು ಇಲ್ಲಿ ಏನ್ ಅನ್ಕೊಂತೀರಿ ಅದ ಆಗ್ತದೆ. ಆ ಡಿಗ್ರಿ ಅನ್ನುವಂಥದ್ದು, ಪದವಿ ಅನ್ನುವಂಥದ್ದು, ಆ ಉನ್ನತ ಶಿಕ್ಷಣ. ಯಾಕಂದ್ರೆ ಒಂದು ಕಾಲ ಇತ್ತು ನಮ್ಮ ಮಹಿಳೆಯರು ಪ್ರೈಮರಿಯಲ್ಲಿ ಕಡ್ಡಾಯ ಶಿಕ್ಷಣ ಬಂದು ನಾವು ಪ್ರಾಥಮಿಕ ಶಿಕ್ಷಣ ಸೇರ್ಕೊಂತೀವಿ. ಆದ್ರೆ ಹಳ್ಳಿ ಒಳಗೆ ಹೆಣ್ಣು ಮಗಳು ಡಿಗ್ರಿ ಹಚ್ಚಬೇಕು, ಪಿ ಯು ಸಿ ಹೋಗ್ಬೇಕಂದ್ರೆ ಬಹಳ ಕಷ್ಟಪಡ್ಬೇಕು. ನೀವು ಎಷ್ಟು ಜನ ನಿಮ್ಮ ತಂದೆ ತಾಯಿ ಮನವೊಲಿಸಿ ಬಂದಿರಿ, ಎಷ್ಟು ಜನ ನಿಮ್ಮ ತಂದೆ ತಾಯಿ ಕೇಳ್ಕೊಂಡು ಬಂದಿರಿ, ಎಷ್ಟು ಜನ ನಾನು ಇಲ್ಲ ನಾನು ನನ್ನ ಕಲಿಕೆಗೆ ಅವಕಾಶ ಕೊಡ್ರಿ ಅಂತ ಕೋರಿಕೆ ಮಾಡ್ಕೊಂಡಿರಿ, ಇದು ನಮಗೆ ಮಾತ್ರ ಗೊತ್ತಿರ್ತೈತಿ. ನಾವಿಲ್ಲಿ ಬರ್ಬೇಕಂದ್ರೆ ಎಷ್ಟು ಕಷ್ಟವನ್ನ ಪಡ್ಕೊಂಡು ಬಂದೀವಿ, ಎಷ್ಟು ಹಂತವನ್ನ ದಾಟ್ಕೊಂಡು ಬಂದೀವಿ, ಏನೆಲ್ಲ ಎದುರಿಸಿವಿ ಅಂತಂದು. ಆದ್ರೆ ನಾವೆಲ್ಲ ಎದುರಿಸಿದ್ದಾಗಿರ್ಬೋದು, ನಾವೀಗ ಬಂದಿರೋದಾಗಿರ್ಬೋದು, ನಾವು ಪಡ್ಕೊಂಡಿದ್ದಾಗಿರ್ಬೋದು, ಇದು ಯಾವುದು ಆ ತಾಯಿಯ ಮುಂದೆ ಒಂದು ಸಣ್ಣ ಎಳ್ಳುಕಾಳಿನ ಸಮಾನ. ಯಾಕಂದ್ರ ಹತ್ತೊಂಬತ್ತನೇ ಶತಮಾನದೊಳಗ ಯಾವಾಗ ಹೆಣ್ಣು ಮಕ್ಕಳಿಗೆ ನಾಲ್ಕು ಗೋಡೆಯ ಮಧ್ಯನ ಕಟ್ಟಿ ಹಾಕಿದಂತ ಉಸಿರುಗಟ್ಟಿದಂತ ವಾತಾವರಣ ಇತ್ತು, ಅಂತ ಟೈಮ್ನಾಗ ತಾನು ಕಲಿಯುವುದಲ್ದ ಎಲ್ಲರೂ ಆ ಸಾಮಾಜಿಕ ಸ್ತರಗಳೊಳಗ ಯಾರು ಅಸಮಾನರಲ್ಲ, ಎಲ್ಲರೂ ಸಮಾನರ ಅಂತ ದಂಪತಿಗಳು ಜ್ಯೋತಿಬಾ ಫುಲೆಯವರು ಮತ್ತು ಸಾವಿತ್ರಿಬಾಯಿ ಫುಲೆಯವರು ಕಷ್ಟಪಟ್ಟು ಹೆಣ್ಮಕ್ಳಿಗಾಗಿನ ಶಿಕ್ಷಣ ಕೊಡ್ಲಿಕ್ಕೆ ಒಂದು ಕೆಚ್ಚೆದೆಯಿಂದ ಮುನ್ನುಗ್ತಾರಲ್ಲ, ಅದು ದೊಡ್ಡ ಒಂದು ಶ್ಲಾಘನೀಯವಾದಂಥ ವಿಷಯ ಮತ್ತು ಹರಸಾಹಸ ಪಡುವಂಥ ವಿಷಯ ಅದು. ಯಾಕಂದ್ರೆ ಅವಾಗಿನ ಕಾಲದೊಳಗ ಅಷ್ಟು ಸರಳ ಇರಲಿಲ್ಲ. ಹೆಣ್ಣು ಹೆಣ್ಮಕ್ಳು ಮಾತಾಡುವುದಕ್ಕೂ ಕೂಡ ಅಲ್ಲಿ ಕಷ್ಟದ ಒಂದು ಬಿಗಿಯಾದ ವಾತಾವರಣ ಇತ್ತು, ಅಂತ ಟೈಮ್ ಇತ್ತು. ನೀವು ಯಾರಾದ್ರೂ ಈ ಇತಿಹಾಸವನ್ನು ಓದ್ತಾ ಇದ್ರ ಮಧ್ಯಯುಗ ಭಾರತ ಹೇಗಿತ್ತು, ಪ್ರಾಚೀನ ಯುಗ ಭಾರತ ಹೇಗಿತ್ತು ಎಲ್ಲವನ್ನ ಓದ್ತಾ ಇದ್ದೀರಿ ನೀವು. ವೇದ ಕಾಲದ ಭಾರತ ಹೇಗಿತ್ತು ಎಲ್ಲವನ್ನ ನೋಡ್ತಾ ಇದ್ದಾರೆ. ಇಂಥ ಕಟ್ಟ ಒಂದು ಕಟ್ಟಡಗಳಿರುವಂತ ಒಂದು ವ್ಯವಸ್ಥೆ ಒಳಗ ಇಬ್ಬರು ದಂಪತಿಗಳು ಏನೆಲ್ಲ ಕಷ್ಟಗಳನ್ನ ಎದುರಿಸಿ ಮುಂದೆ ಬಂದು ನಮ್ಮವರು ನಮ್ಮಂಥವ್ರು ಇವತ್ತು ಓದ್ಲಿಕ್ಕೆ ಮುಂದೆ ಬರ್ಲಿಕ್ಕೆ ಅವಕಾಶ ಮಾಡಿಕೊಟ್ರು. ಅದಕ್ಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಏನು ಈ ಜ್ಯೋತಿಬಾ ಫುಲೆಯವರ ಶಿಕ್ಷಣ ವ್ಯವಸ್ಥೆಗೆ ಅವರು ಒಂದು ಮುನ್ನುಡಿಯನ್ನು ಹಾಕಿದ್ರಲ್ಲ, ಅವ್ರ ತಂದೆ ಆದಂತ ಸುಮೋದ್ ಆದವರು ಕೂಡ ಜ್ಯೋತಿಬಾ ಶಾಲೆಯಲ್ಲಿ ಓದಿದಂಥವ್ರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಎಷ್ಟು ಅವರ ಒಂದು ಧಾರಾವಾಹಿ ಬರ್ತಾ ಇದೆ, ನೀವೆಲ್ಲ ನೋಡಿರ್ಬೋದು ಮನೆಗೆ ಹೋದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಧಾರಾವಾಹಿ ಬರ್ತಿದೆ. ಎಷ್ಟು ಕಷ್ಟಪಟ್ಟು ಅವ್ರು ಶಾಲೆ ಕಲಿತರು ಅಂತ. ಅವ್ರ ತಂದೆಯವರು ಶಾಲೆ ಕಲಿಯುವಾಗ ಜ್ಯೋತಿಬಾ ಫುಲೆಯವರ ಸ್ಕೂಲಲ್ಲಿದ್ದರು. ಅಂದ್ರೆ ಯಾವಾಗ ಪೇಶ್ವೆ ಹದಿನೇಳನೇ ಶತಮಾನದೊಳಗೆ ಪೇಶ್ವೆ ಆಡಳಿತ ಮುಗಿತೈತಿ, ಅವಾಗ ಹದಿನೆಂಟನೇ ಶತಮಾನದಲ್ಲಿ ಬ್ರಿಟಿಷ್ ಆಡಳಿತ ಭಾರತದಲ್ಲಿ ಶುರು ಆಗ್ತೈತಿ. ಬ್ರಿಟಿಷರು ಸ್ವಲ್ಪ ಅವಕಾಶವನ್ನ ಮಾಡಿಕೊಟ್ರು ಕಲೀಲಿಕ್ಕೆ. ಯಾಕೆ ಕಲೀಲಿಕ್ಕೆ ಅವಕಾಶ ಮಾಡಿಕೊಟ್ರು, ಅವ್ರು ಹೆಂಗೆ ಕಲಿಕೆ ಬಂತು ಅನ್ನೋದಕ್ಕಿಂತ ಮೊದಲು ನಾನು ಸ್ವಲ್ಪ ಆ ಒಂದು ರೋಮಾಂಚನಕಾರಿ ಒಂದು ಕಥನ ಅವರು ಕಥಾನಕ ರೂಪದೊಳಗೆ ಹೇಳಲಿಕ್ಕೆ ನಿಮ್ಗೆ ಇಷ್ಟಪಡ್ತೀನಿ. ಅವರ ಜೀವನ ಹೆಂಗಿತ್ತು ಅನ್ನೋದನ್ನ ಆ ಕಥೆಯನ್ನ ಇವತ್ತು ನಿಮ್ಮ ಆ, ಕನಸಿನಲ್ಲಿ ತುಂಬ್ಕೋರಿ, ನಿಮ್ಮ ಕಣ್ಣಿನಲ್ಲಿ ತುಂಬ್ಕೋರಿ. ನಿಮ್ಮ ಮಕ್ಕಳ ಜೊತೆ ಅವ್ರು ಆಟ ಆಡ್ತಾ ಇದ್ರು ಬಾಲ್ಯದೊಳಗೆ. ಆಟ ಆಡ್ತಾ ಇರುವಾಗ ಸರ್ ಹೇಳಿದಂಗ ಅವರು ಹದಿನೆಂಟುನೂರ ಮೂವತ್ತೊಂದು ಮಹಾರಾಷ್ಟ್ರ ಜಿಲ್ಲೆಯ ಮೋರಾ ಮಹಾರಾಷ್ಟ್ರ ರಾಜ್ಯದ ಸತಾರ ಜಿಲ್ಲೆಯ ನೈಗಾಂವ್ ಅನ್ನುವಂಥ ಪ್ರದೇಶದಲ್ಲಿ ಅವ್ರು ಹುಟ್ಕೊಂತಾರ.
ತೆಗೆದ್ಬಿಡು ಒಂದು.
ಅವಾಗ ಅವರು ಆಟ ಆಡುವಾಗ ಬಾಲ್ಯದಲ್ಲಿ ಅವ್ರ ಮಕ್ಕಳ ಜೊತೆ ಆಟ ಆಡುವಾಗ, ಫ್ರೆಂಡ್ಸ್ ಫ್ರೆಂಡ್ಸ್ ಆಡುವಾಗ ಒಂದು ಹುಡುಗ ಮಿಠಾಯಿ ಕಸ್ಕೊಂಡು ಹೋಗ್ಬಿಡ್ತೈತೆ ಇನ್ನೊಂದು ಹುಡುಗನ ಕೈಯಿಂದ ಆಟ ಆಡುವಾಗ. ಅವಾಗ ಅವ್ರು ಅದನ್ನು ಪ್ರತಿಭಟನೆ ಮಾಡಿ, ನೀ ಯಾಕಪ್ಪ ಹುಡುಗನ ಕೈಯಿಂದ ಮಿಠಾಯಿ ಕಸ್ಕೊಂಡು ಹೋದಿ, ನಾವೆಲ್ಲರೂ ಕೂಡಿ ತಿನ್ನುವಂಥದ್ದು, ಎಲ್ಲರೂ ಕೂಡಿ ಆಡುವಂಥದ್ದು, ನಿನ್ನಿಂಥ ಸ್ವಭಾವ ಸರಿಯಲ್ಲ ಅಂತಂದು ಪ್ರತಿಭಟನೆ ಮಾಡ್ತಾರೆ ಅವರು. ಮತ್ತೊಮ್ಮೆ ಆಟ ಆಡುವಾಗ ಗಿಡದ ಹತ್ರ ಹಾವು ಹೋಗ್ತಾ ಇರ್ತೈತಿ. ಆ ಹಾವು ನೋಡಿ ಆಟ ಆಡೋ ಮುಂದೆ ಹಾವು ಹಾವು ಅಂತಂದೆಲ್ಲ ಹುಡುಗರು ಓಡೋಕಾರ. ಆದ್ರೆ ಸಾವಿತ್ರಿಬಾಯಿ ಫುಲೆ ಅವ್ರು ಏನ್ ಮಾಡ್ತಾರ ಅಂತಂದ್ರ, ಆ ಹಾವು ಗಿಡದ ಕಡೆ ಹೋಗ್ತಾ ಇದೆ, ಅಲ್ಲಿ ಗಿಡದಾಗ ಒಂದು ಗುಬ್ಬಿ ಗೂಡು ಕಟ್ಟೈತಿ. ಆ ಗುಬ್ಬಿ ಗೂಡು ಕಟ್ಟಿದಲ್ಲಿ ಆ ಹಾವು ಅಂತಂದ್ರೆ ಆ ಗುಬ್ಬಿ ಪರಿಸ್ಥಿತಿ ಏನಾಗ್ಬೋದು, ಆ ಗುಬ್ಬಿ ಇಟ್ಟಿದ್ದ ಮೊಟ್ಟೆ ಏನಾಗ್ಬೋದು ಅಂತ ಒಂದು ಬ- ಬ- ಬದಿಗೆ ಬಿದ್ದಂತ ಬಡಗಿ ತಗೊಂಡು ಆ ಹಾವನ್ನ ಓಡಿಸ್ತಾರ ಅವ್ರು.
ಓಕೆ. ಸಂಚಾಲಕ.
ಒಬ್ರು ಪಿ ಎಸ್ ಆಗಿರು madam, lady P S I. ಅಲ್ಲೂ ಮಹಿಳಾ ಒಂದು ಸಂಘ ಐತೆ ಅಂತ ಹೇಳಿದ್ರು ನನಗೆ ಪರಶುರಾಮ್ ಪೂಜಾರವರು. ಅವ್ರು ನನಗೆ ಈಗೂ ಯಾವುದಾದ್ರೂ ನನಗೆ ಕನ್ವೆ ಮಾಡ್ತಿರ್ತಾರೆ, ಅಲ್ಲಿ ಬರ್ರಿ ಮೇಡಮ್ಮ, ಇಲ್ಲಿ ಅವೇರ್ನೆಸ್ ಮಾಡ್ರಿ ಅಂತಂದು. ನನಗೆ ಅದೊಂದು ಭಾಳ ಖುಷಿ ಆಯ್ತು ಇಲ್ಲಿ ಬಂದದ್ದು. ಈಗ ನಾನು ಆಗಲೇ ಫೋನ್ ಮಾಡಿದ್ರು ಅವ್ರು ನನಗೆ. ನನಗೆ ಸ್ವಲ್ಪ ಅಲ್ಲಿ ಒಂದು ಸ್ವಲ್ಪ ಸರ್ ಫೋನ್ ಮಾಡಿ ಸಲುವಾಗಿ ನಾನು ಆಫೀಸಿಗೆ ಹೋಗಿದ್ದೆ. ಏನು ಹೇಳ್ಬೇಕಂತಂದರೆ, ಈಗ ನೀವು ನೀವು ಎಲ್ಲ ನೀವು ಸನ್ಮಾನ ಮಾಡ್ಸ್ಕೊಂಡ್ರಿ, ಬಟ್ ಈಗ ನಿನ್ನೊಬ್ಬರು ಈಗ ಅರ್ಧ ಜನ ನೀವು ಅಲ್ಲಿ ಕುಂತು ನೋಡಿದ್ರಿ, ಈಗ ಅರ್ಧ ಜನ ಪ್ರೈಜ್ ತೊಗೊಂಡ್ರು. ಈಗ ನಿಮ್ಗೆ ಬೇರೆಯವ್ರಿಗೆ ಏನು ಅನ್ಸ್ಬೋದು? ನಿಮ್ಗೆ ನೋವಾಗಲ್ಲ? ಆಗ್ತೈತಿಲ್ಲ? ಅವರು ಅಲ್ಲೆಲ್ಲ ಕುಂತ್ಕೊಂಡು ಅಷ್ಟು ನಮ್ಮ ಮುಂದೆಲ್ಲ ಅವ್ರು ಪ್ರೈಜ್ ತೊಗೊಂಡ್ರು, ಅವ್ರಿಗೆ ಯಾವ ಥರ ಖುಷಿ ಆಯ್ತು ಅವ್ರಿಗೆ. ಅವ್ರ ತಂದೆ ತಾಯಿಗೆ ಅದು ಒಂದು ಖುಷಿ ತರುವಂಥ ವಿಷಯ ಅದು. ಎಷ್ಟು ಪರ್ಸೆಂಟೇಜ್ ಮಾಡಿದಾರೆ ಅವರು? ನೀವು ಕುಂತು ಅಲ್ಲೇ ಫೋಟೋ ಮಾಡಿದ್ರೆ, ಕ್ಲಿಕ್ ಮಾಡಿದ್ರೆ ಅವ್ರದ್ದು, ನಾನು ಅದನ್ನು ಅಬ್ಸರ್ವ್ ಮಾಡಿದೆ. ಈಗ ಅವರೆಲ್ಲ ಸನ್ಮಾನ ಮಾಡಿಸ್ಕೊಂಡ್ರು, ನೀವು ಅರ್ಧ ಜನ ಅವ್ರದ್ದು ಫೋಟೋ ತೆಗೆದ್ರಿ. ಆ ಫೋಟೋ ಒಳಗೆ ನೀವು ಇರ್ಬೇಕಾಗಿತ್ತು, ಯಾಕಿಲ್ಲ?
ಯಾಕಿಲ್ಲ? ನಾ ಅದೇ ಕ್ವಶನ್ ಕೇಳ್ತೀನಿ. ನೀವು ಅಲ್ಲೇ ಬರ್ಬೇಕಾಗಿತ್ತು, ಇಷ್ಟು ಜನ ಬಂದು ನೀವು ಸನ್ಮಾನ ಮಾಡ್ಸ್ಕೊಬೇಕಾಗಿತ್ತು, ಅದು ನನಗೆ ಇನ್ನೂ ಖುಷಿ ಆಗ್ತಾಯಿತ್ತು. ನೆಕ್ಸ್ಟ್ ಟೈಮು ಅವರು ಬೇಡ, ಅದ್ರ ಜೊತೆಗೆ ನೀವು ಬರ್ರಿ. ಯಾಕಂದರೆ ಹೆಸರು ಅಲ್ಲಿ ನಮ್ದಿರಬೇಕು. ಯಾಕಂದ್ರೆ ಅವ್ರು ಮುಂದ್ಗಡೆ ಹೋದರು, ನಾವು ಅವ್ರನ್ನ ಮುಂದ್ಗಡೆ, ನಾವು ಅದಕ್ಕಿಂತ ನಾವು ಮುಂದ್ಗಡೆ ಹೋಗ್ಬೇಕು. ಆಗಿದ್ದಾಗ ಮಾತ್ರ ನಾವು ಮುಂದೆ ಬರೋಕ್ಕೆ ಸಾಧ್ಯ. ಏ ಆಕಿ ಚೆನ್ನಾಗಿ ಓದಾಳಕಿ ಮುಂದೆ ಹೋಗ್ತಾಳ ಅಂತ ನೀವು ಹಿಂದೆ ಕೂಡೋದು ಚೆನ್ನಾಗಿ ಅನ್ಸಲ್ಲ. ನಮಗೆಲ್ಲ ಸೌಲಭ್ಯ ಇದೆ. ಈಗ ಉದಾಹರಣೆ ನಮ್ಗೆ ಈ ಸರ್ ಮೇಡಮ್ ಅವ್ರು ಚೆನ್ನಾಗಿ ಹೇಳಿದ್ರು, ನನಗೆ ನಮ್ಮ ಹೈಸ್ಕೂಲ್ ನೆನಪಾಯಿತು. ನಮ್ಮ ಜಯಣ್ಣ ಸರ್, ಈಗ ಅವ್ರದ್ದು ಹೆಸರು ನೆನಪಾಯ್ತು, ಜಯಣ್ಣ ಸರ್ ಮೇಡಮ್, ನಮ್ಮ ಜಯಣ್ಣ ಸರ್ ನೆನಪಾದರು. ಅವ್ರು ಹೇಳ್ತಿದ್ರು ಚೆನ್ನಾಗಿ, ಅವ್ರನ್ನ ಅವ್ರು ಪಾಠ ಮಾಡ್ಬೇಕಂದ್ರೆ ನಾವು ಅವರು ಹೇಳೋಂಥ ಸ್ಪೀಚ್ ನಮ್ಮ ತಲೆಗಿರ್ತಿತ್ತು, ಬುಕ್ಕನ್ನು ಓದೋದು ಬೇಕಾಗಿದ್ದಿಲ್ಲ ನಮ್ಮ ಕನ್ನಡ. ಆ ಥರ ಚೆನ್ನಾಗಿ ಹೇಳ್ತಿದ್ರು. ಸಮಾಜ ಆದ್ರೂ ಅವ್ರು ನಮ್ಗೆ ಶೆಟ್ಟಿ ಸರ್ ಅಂತ ಒಬ್ರು ಇದ್ದರು, ಎಷ್ಟು ಚೆನ್ನಾಗಿ ಹೇಳ್ತಿರಪ್ಪ ಅಂದ್ರೆಗಿನ ಬುಕ್ಕನ್ನೇ ಓದ್ತಿದ್ದಿಲ್ಲ ನಾವು. ಆ ಥರ ನಾವು ಅವ್ರದ್ದು ಅಂದ್ರೆ ನಾವು ಐವತ್ತಕ್ಕೆ ಟೆಸ್ಟ್ ತೊಗೊಂಡ್ರೆ ನಲವತ್ತೈದು ನಲವತ್ತಾರು ತೊಗೊತಿದ್ವಿ ನಾವು ಆ ಟೈಮ್ನಾಗ. ಆ ಥರ ಸ್ಪೀಚ್ ಮಾಡ್ತಿದ್ರು. ಇದೇ ನಮ್ಮ ತಂದೆ ಇದ್ದರು, ನನಗೆ ಲೆಕ್ಕ ಬಾಜು ಕುಂದ್ರಿಸ್ಕೊಂಡು ಅಲ್ಲಮ್ಮ ಇದು ಲೆಕ್ಕ ಮಾಡು ಬಾ ಅಂತಿದ್ರು ನನಗೆ. ನಾನು ಗುಣಾಕಾರ ಮಾಡ್ತಿದ್ದೆ. ನಮ್ಮ ತಂದೆಯವರು ತಾವೇ ಬಾಯ್ಪಾಟ್ಲು ಹೇಳ್ತಿದ್ರು. ಅಂದರೆ ಸರ್ ಅಂದರು, ಆಗಿನ ಶಿಕ್ಷಣ ಬೇರೆ ಐತೆ, ಈಗಿನ ಶಿಕ್ಷಣ ಬೇರೆ ಐತೆ. ಅಂದ್ರೆ ನಮ್ಮ ತಂದೆ ನಮ್ಮ ತಂದೆ ಮುಂದೆ ನಾನು ಏನೂ ಅಲ್ಲ, ಈ ಈ ಹಂತಕ್ಕೆ ಬಂದ್ರು ಅಂದ್ರೂ ನಮ್ಮ ತಂದೆ ಮುಂದೆ ನಾನು ಏನೂ ಅಲ್ಲ. ಆ ಥರ ನಮ್ಮ ತಂದೆ ಎಷ್ಟು ಬಾಯ್ಪಾಟ್ಲು ಹೇಳ್ತಿದ್ರು ಲೆಕ್ಕಗಳು. ನನಗೆ ಈಗೂ ಅಷ್ಟು ಪರ್ಫೆಕ್ಟ್ ಬರಲ್ಲ. ಅಂದ್ರೆ ಅವರು ಆಗಿನ ಶಿಕ್ಷಣನೇ ಬೇರೆ, ಸರ್ ಅಂದರು ನಮ್ಮ ಬಳ್ಳಾರಿ ಸರ್, ಆಗಿನ ಶಿಕ್ಷಣನೇ ಬೇರೆ, ಈಗಿನ ಶಿಕ್ಷಣನೇ ಬೇರೆ. ನಮ್ಮ ಸರ್ ಅಂದರು ಜಯಣ್ಣ ಸರ್, ಮುಂದೆ ಗುರಿ ಇರ್ಬೇಕಮ್ಮ, ಹಿಂದೆ ಗುರು ಇರ್ಬೇಕಂತಿದ್ರು. ಬಟ್ ನಾನು ಕಷ್ಟದಲ್ಲಿ ಬಂದೀನಿ, ಇಲ್ಲನಲ್ಲ. ಬಟ್ ನನಗೆ ಗುರಿ ಇತ್ತು, ಹಿಂದೆ ಗುರಿ ಇದ್ದಿಲ್ಲ. ಯಾಕೆ ಬಡತನ ನಿಮ್ ಈಗೆಲ್ಲ ಹಾಸ್ಟೆಲ್ ಸಿಕ್ಕು ನಮ್ಗೆ ಅವಾಗ ಏನೂ ಸೌಲಭ್ಯ ಇದ್ದಿಲ್ಲ. ಬಟ್ ಗುರಿ ಮುಟ್ಟಬೇಕಂದ್ರೆ ಹಿಂದೆ ಗುರಿ ಇರಲೇಬೇಕು ನಮಗೆ. ತಂದೆ ತಾಯಿ ಬಡತನ, ನಾವು ಮುಂದೆ ಹೆಂಗೆ ಬರ್ಕ್ ಸಾಧ್ಯ? ಆಯ್ತಮ್ಮ, ಟೆಂತ್ ಓದಿದಿ, ಸೆಕೆಂಡ್ ಇಯರ್ ಓದಿದಿ, ಒಂದು ಮದುವೆ ಮಾಡ್ಕೊಂಬಿಡು. ನಿಮ್ಗೆ ಗೊತ್ತಲ್ಲ ಹಳ್ಳಿ ಮಂದಿ, ನೀವೆಲ್ಲ ಹಳ್ಳಿ ಜನನೇ. ಅವಾಗ ಏನು ಮಾಡಬೇಕು? ನಾವು ಓದ್ಬೇಕಂತ ಆಸೆ ಇರ್ತೈತಿ, ಮನ್ಯಾಗ ಬಡತನ ಏನಿರಬೇಕು. ಅವಾಗ ಹೆಣ್ಣಿಗೊಂದು ಒಂದು ಒಂದು ಇದೇ ಅರ್ಥ, ಹೆಣ್ಣಿಗೆ ಒಂದು ಏನಿರ್ತ ಮದುವೆ ಅಂತ ಇದ್ದೇ ಇರ್ತೈತಿ. ಅವಾಗ ಬಂದರು ನನ್ನ ಗಂಡ, ಬೆನ್ನೆಲುಬಾಗಿ ಯಾರು ಬಂದರು? ನನ್ನ ಗಂಡ ಗುರು. ನನ್ನ ಗಂಡ ನನಗೆ ಬೆನ್ನೆಲುಬಾಗಿ ನಿಂತ. ಯಾಕಂದ್ರೆ ನನ್ನ ಡಿಗ್ರಿ ಕಷ್ಟದಾಗೆ ಡಿಗ್ರಿ ಮುಗೀತು, ಎಲ್ಲ ಮುಗೀತು, ಓಕೆ ಪರವಾಗಿಲ್ಲ. ಬಟ್ ಗುರು ಯಾರು? ನಮ್ಮ ಸರ್ ಹೇಳಿದ ನೆನಪಾಯ್ತು ನನಗೆ, ಗುರಿ ಇರ್ಬೇಕಮ್ಮ, ಗುರು ಹಿಂದೆ ಇರ್ಬೇಕಂತಿದ್ರು. ಗುರಿ ಇತ್ತು, ಗುರಿ ಇದ್ದಿಲ್ಲ. ನನಗೆ ಹೆಣ್ಣಿಗೆ ಒಂದು ಮದುವೆ ಅಂತ ಬಂತ, ಫಿಕ್ಸ್ ಆಯ್ತಾ, ನನ್ನ ಗಂಡ ನನಗೆ ಗುರಾಗಿ ಬಂದರು. ಅವಾಗ ಬಂತು ನನಗೊಂದು ಅದೃಷ್ಟ. ಕಳ್ಸಿದ್ರು ಕೋಚಿಂಗು, ಹೋದೆ ಧಾರವಾಡಕ್ಕೆ ಹೋದ್ನೆ, ಕೋಚಿಂಗ್ ಮುಗಿಸ್ಕೊಂಬಂದೆ, ಪಿ ಎಸ್ ಐಗೆ ಬಂದೆ, ಎಕ್ಸಾಮ್ ಬರೆದೆ. ಇವತ್ತು ಹೇಳ್ಬೇಕಂದ್ರೆ ಇದಕ್ಕೆ ಹೆಮ್ಮೆ ಅಂದ್ರೆ ನಮ್ಮ ತಂದೆ ತಾಯಿನೂ ಹೌದು, ನನ್ನ ಮೇನ್ ನನ್ನ ಗಂಡನೂ ಹೌದು. ನನ್ನ ಗಂಡ ಪೊಲೀಸು, ನಾನು ಪಿ ಎಸ್ ಐ.
ಏನಿದು? ಯಾಕಂದ್ರೆ ನಾವಿಬ್ಬರು ಅವ್ರ ಅವ್ರ ಡ್ಯೂಟಿ ಅವ್ರು ಮಾಡ್ತಾರೆ, ನನ್ನ ಡ್ಯೂಟಿ ನಾನು ಮಾಡ್ತೀನಿ. ಅವ್ರು ನನ್ನ ನಾಲ್ಕು ಮಂದಿ ಸಲ್ಯೂಟ್ ಹೊಡೆದ್ರೆ ನಾನು ಮನೆಗೆ ಹೋಗಿ ಅವ್ರಿಗೆ ಸಲ್ಯೂಟ್ ಹೊಡ್ತೀನಿ. ಅಷ್ಟೇ ಅಂದ್ರೆ ಅಷ್ಟೇ ಅಷ್ಟೇ. ಅವ್ರು ಅಂತಾರೆ, ಎಲ್ಲರೂ ಕಾಮನಾಗಿ ಅಂತಾರೆ, ಮೇಡಮ್ ನಿಮ್ಮ ಮನೆಯವ್ರು ಪೊಲೀಸರು ಅಂತ. ನಾನು ತಲೆಗಿಲ್ಲ ಅದು, ನಾವು ಕಾಮನ್ ಆಗಿದ್ದೀವಿ, ಕಾಮನಾಗೆ. ಅವರು ನನಗೆ ನಾಲ್ಕು ಮಂದಿ ಸಲ್ಯೂಟ್ ಹೊಡೆದ್ರೆ ನಾನು ಮನೆಗೂ ಸಲ್ಯೂಟ್ ಹೊಡ್ಲೇಬೇಕು, ಅನಿವಾರ್ಯ ಅದು. ಅಂದ್ ಅರ್ಧ ಮಂದಿ ಅಂತಾರೆ, ಓ ಮೇಡಮ್ ಅವ್ರು ಪಿ ಎಸ್ ಐ, ನಂಗೆ ಆ ಥರ ಭಾವನೆ ಇಲ್ಲ ಇಲ್ಲ. ಆದರೂ ನನಗೊಂದು ಮಗು ಐತೆ, ನಾವು ಗಂಡ ಏನು ಚೆನ್ನಾಗಿದ್ವಿ, ನನ್ನ ಮಗುನ ಇಲ್ಲೇ ಅಡ್ಮಿಷನ್ ಮಾಡೀನಿ ಅಂದ್ರೆ ಏನಪ್ಪ ಅಂದರೆ ನಾವು ಎಲ್ಲ ಸೌಲಭ್ಯ ಇಟ್ಕೊಂಡು ಯಾವ ಥರ ಓದಬೇಕು. ಇನ್ನು ನನ್ನ ನನ್ನ ಉದಾಹರಣೆ ನಂದೇ ಕಷ್ಟ ಎಷ್ಟಿತ್ತು, ಬಟ್ ನಿಮಗೆಲ್ಲ ಸೌಲಭ್ಯ ಸಿಕ್ಕೈತೆ. ಈಗ ನಾವು ಟೀಚರ್ಸ್ ನಾವು ಏನೇ ನಮ್ಮ ತಂದೆ ತಾಯಿ ಎಲ್ಲರೂ ಏನು ಮಾಡ್ತಾರೆ, ಸ್ಕೂಲಿಗೆ ಕಳಿಸ್ಬಿಡ್ತಾರೆ. ಈಗ ಹತ್ತು ಗಂಟೆಯಿಂದ ಐದು ಗಂಟೆ ತನಕ ನಾವು ಸ್ಕೂಲಾಗೆ ಇರ್ತೀವಿ. ತಂದೆ ತಾಯಿಯಲ್ಲಿ ಮಕ್ಕಳು ಸ್ಕೂಲಾಗ ಓದ್ತಾರೆ ಅಂತಂದು ಅವ್ರು ಸುಮ್ಮನೆ ಆಗ್ಬಿಡ್ತಾರೆ. ಬಟ್ ನಮ್ಮನ್ನ ಅಲ್ಲಿ ಕೇರ್ ಮಾಡೋರು ಯಾರು? ನಮ್ಮ ಪಾಲಿಗೆ ಶಿಕ್ಷಕರೇ ತಂದೆ ತಾಯಿ. ಅವ್ರು ನಿಮ್ಮ ಬಗ್ಗೆ ಇವತ್ತು ಯಾರು ಗೀತಾ, ಏ ಗೀತಾ ಯಾಕೆ ಬಂದಿಲ್ಲ ಅಂತ ಕೇಳ್ತಾರೆ ಸ್ಕೂ ಸ್ಕೂಲಿಗೆ. ಯಾಕಂದ್ರೆ ಅವ್ರು ನಿನ್ನ ಬಗ್ಗೆ ಕಾಳಜಿ ಇರ್ತಾ. ಈಗ ನಿಮ್ಮ ತಂದೆ ತಾಯಿ ಏ ನನ್ನ ಗೀತಾ ನನ್ನ ಮಗಳು ಸ್ಕೂಲಿಗೆ ಹೋಗೋಳ ಅಂತ ಅವ್ರು ಅಲ್ಲೇ ಪೇರೆಂಟ್ಸ್ ಸುಮ್ಮನೆ ಆಗಿಬಿಡ್ತಾರೆ. ಬಟ್ ನಿಮ್ಮ ಮೇಲೆ ಟೀಚರ್ಸ್ ಎಷ್ಟು ಗಮನ ಇರ್ತಂದರೆ ಅಷ್ಟು ಕೇರ್ ಮಾಡ್ತಾರೆ. ನೀವು ಹೊರಗೆ ಹೋದ್ಮೇಲೆ ನಿಮ್ಮ ತಂದೆ ತಾಯಿ ನಿಮ್ಗೆ ಕೇರ್ ಮಾಡ್ತಾರೆ. ನೀನು ಐದು ಗಂಟೆ ತನಕ ಸ್ಕೂಲಾಗಿದ್ದರೆ ನಾವು ಟೀಚರ್ಸ್ ನಿಮ್ಮನ್ನ ಕೇರ್ ಮಾಡ್ತೀವಿ, ಹೌದಿಲ್ಲ? ಯಾಕಂದರೆ ಪ್ರತಿಯೊಬ್ಬರಿಗಿದು ತಂದೆ ತಾಯಿ ಏನಪ್ಪ ಅಂದರೆ ಮಕ್ಕಳು ಸ್ಕೂಲಾಗ ಓದ್ತಾರ, ಕಾಲೇಜ್ನಾಗ ಓದ್ತಾರ, ಅವ್ರು ನೀವು ಏನು ಮಾಡ್ತಾರ ಅಂತ ಅವ್ರಿಗೆ ಗೊತ್ತಿರಂಗಿಲ್ಲ. ಗೊತ್ತಿರ್ತೈತೆಯಾ ಏನು ಗೊತ್ತು? ಈಗ ಹಾಸ್ಟೆಲಾಗ ಬಿಟ್ಟಾರ, ಏ ನನ್ನ ಮಗಳು ಡಿಗ್ರಿ ಓದಕತ್ತಾಳಪ್ಪ, ಮುಂದಕ್ಕೆ ಒಂದು ಜಾಬ್ ತೊಗೊಂತಾಳ ಅಂತ. ಈಗ ನೀವು ನಿಮ್ಮ ತಂದೆ ತಾಯಿ ಆಸೆ ನೀವು ಈಡೇರಿಸ್ತೀರೇನೋ? ಇದೇ ರೀತಿ ಇಲ್ಲಿ ಬಂದು ಡಿಗ್ರಿ ಕಂಪ್ಲೀಟ್ ಆಗಿ ಮದುವೆಯಾಗಿ ಗಂಡ ಮನೆಗೆ ಹೋಗ್ಬಿಡ್ತೀರಿ. ನೀವು ಓದ್ರಿ, ಚೆನ್ನಾಗಿ ಓದ್ರಿ, ಸೌಲಭ್ಯ ಐತೆ, ಎಲ್ಲರಿಗೂ ಸೌಲಭ್ಯ ಐತೆ. ಈಗ ನೀವು ಏನು ಕೇಳ್ತೀರಿ? ಈಗ ನೋಡು, ಹಾಸ್ಟೆಲ್ ಸಿಕ್ತು ನಿಮಗೆ, ಅರ್ಧ ಮಂದಿಗೆ ಹಾಸ್ಟೆಲ್ ಇಲ್ಲ. ಈಗ ನಾವು ಕೇಸ್ ಹಾಕುವ ನೋಡ್ತೀವಿ ಬಸ್ನಾಗ ಸರ, ಆ ಕಡೆ ಈ ಕಡೆ ಡೋರಿಗೆ ಹಿಂಗೆ ಹಿಂಗೆ ಬಿದ್ದಿರ್ತಾರೆ ಸರ್ ಕಾಲೇಜ್ ಹುಡುಗರೆ. ಯಾಕಂದ್ರೆ ಅರ್ಧ ಮಂದಿಗೆ ಹಾಸ್ಟೆಲ್ ಸಿಕ್ಕಿರಂಗಿಲ್ಲ. ಬೆಳಗ್ಗೆ ಆರಕ್ಕೆ ಬರ್ತಾರೆ, ಹನ್ನೆರಡುವರೆಗೆ ಒಂದು ಗಂಟೆ ಸುಮಾರು ಬಸ್ನಾಗ ಹೋಗ್ತಿರ್ತಾರೆ. ನಾವೇ ನಾವೇ ಯಾವಾಗ ಏ ಮೇಲೆ ಹೋಗ್ರಪ್ಪ ಅಂತಿರ್ತೀವಿ, ಆ ಡೋರ್ ಲಾಕ್ ಮಾಡಿ ನಾವೇ ಎಷ್ಟೋ ಸಲ ಕೇಸ್ ಹಾಕುವಾಗ. ಯಾಕಂದರೆ ನಮ್ಮ ಸೌಲಭ್ಯ ಸಿಕ್ಕದ ಅದನ್ನು ಯೂಸ್ ಮಾಡ್ಕೇರಿ. ಗೊತ್ತಿಲ್ಲಪ್ಪ ಅಂದ್ರೆ ಅಮ್ಮಂತ್ರನ್ನ ಕೇಳ್ರಿ, ಮೇಡಮ್ ಇದೇನಂತಂದು, ಮೇಡಮ್ ಸರ್ನ ಕೇಳ್ರಿ, ಟೀಚರ್ಸ್ನ ಕೇಳ್ರಿ. ಬಟ್ ಪ್ರತಿ ಈಗ ಮೊದಲು ಒಂದು ಇತ್ತು, ಒಂದು ಕೊಟೇಶನ್ ಇತ್ತು ನಾವು ಓದುವಾಗ, ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಂತೆ, ಶಾಲೆ ಬಿಟ್ಟ ಮಕ್ಕಳನ್ನು ಶಾಲೆಗೆ ಕರ್ಕೊಂಬನ್ನಿ ಅಂತಿತ್ತು ಒಂದು ಏನೋ ಕೊಟೇಶನ್ ಇತ್ತು. ಹಾಂ, ಈಗೂ ಐತೆ ಸರ್, ಅಲ್ರಿ?
ಇವ್ರು ಐತ್ರಿ.
ಈಗೂ ಐತೆ. ಅಂದ ಬಿಸಿ ಊಟ, ಬಿಸಿ ಊಟನ ಕೊಟ್ಟರು, ನಾವಿದ್ದಾಗ ಬಿಸಿ ಊಟ ಕೊಟ್ಟರು. ಅಂದ್ರೆ ಎಲ್ಲ ಸೌಲಭ್ಯ ಐತೆ ಗೌರ್ಮೆಂಟ್. ನಾನು ನಿಜ ನಾನು ಪ್ರೈವೇಟ್ ಸ್ಕೂಲಾಗ ಓದಿಲ್ಲ, ಗೌರ್ಮೆಂಟ್ ಸ್ಕೂಲಾಗೆ ಓದಿದ್ದು. ಒಂದರಿಂದ ಡಿಗ್ರಿ ಗೌರ್ಮೆಂಟ್. ನಾವು ಮತ್ತೆ ನಾವು ಇಂಗ್ಲೀಷ್ ಮೀಡಿಯಮ್ ಅನ್ನಲ್ಲ, ಕನ್ನಡ ಮೀಡಿಯಮೇ. ಮತ್ತು ನಂದು ಬಿ ಎ ಆಗ್ಯದ ಕ್ವಾಲಿಫಿಕೇಷನ್. ಯಾಕಂದ್ರೆ ನಮ್ಮ ನಮ್ದೇನು ಓದೋ ಕಡೆ ಗಮನ ಇರಬೇಕು, ಇದು ಅದ್ರ ಬಿಟ್ಟರೆ ಏನು ಬೇಡ. ಮುಂದೆ ನೋಡಮ್ರಿ, ನಮ್ದೊಂದು ಜಾಬ್ ಅಂತ ಬಂತಪ್ಪ ಅಂದರೆ ಮುಂದೆ ಏನಾದರೂ ಇರ್ತೈತೆ. ನಾವು ಫಸ್ಟು ಓದೋ ಕಡೆ ಗಮನ ಕೊಡ್ರಿ. ಓದೋ ಕಡೆ ಗಮನ ಕೊಟ್ಟರೆ ನಿಮ್ಗೆ ಯಾವುದಂದ್ರೂ ಜಾಬ್ ಸಿಕ್ಕೇ ಸಿಗ್ತಾ. ನಾನು ಪಿ ಎಸ್ ಐ ಆಗಬೇಕಾ, ನೀ ಇಟ್ಕೋ, ಮನಸ್ಸಿನಾಗ ಇಟ್ಕೋ, ಒಂದಿನ ಗೌರ್ಮೆಂಟ್ ಜಾಬ್ ಸಿಕ್ಕೇ ಸಿಗ್ತದ.
ನಾನು ಪಿ ಡಿ ಒ ಆಗಬೇಕಾ, ನೆನ್ ಅದು ಅದನ್ನ ಇಟ್ಕೊಂಡೇ ಓದ್ರಿ. ನಾನು I A S ಆಗಬೇಕಾ, I A S ಆಗ್ರಿ. ಒಟ್ಟು ಒಂದು ಗುರಿ ಇಟ್ಕೊಂಡು ಓದ್ರಿ. ಸುಮ್ಮ ಸುಮ್ಮನೆ ಈ ಅಂದರು ನೀವು ಟೈಮ್ ಹಾಕ್ಯಾರ ಒಂದು ಒಂದು ಟೈಮ್ ಟೇಬಲ್ ಹಾಕ್ಕೊಂಬಿಡ್ರಿ. ನಾನು ಬೆಳಗ್ಗೆ ಐದಕ್ಕೆ ಎದ್ದೇಳಬೇಕು, ಐದಕ್ಕೆ ಎದ್ದು ನಾನು ಏಳಕ್ಕೆ ಎಂಡ್ ಮಾಡಬೇಕು, ಒಂದು ಟೈಮ್ ಟೇಬಲ್ ಹಾಕ್ಯಾರಿ. ಯಾಕೆ ಪಿಕಪ್ ಆಗಲ್ಲ ನಾನು ಬರ್ಕೊಡ್ತೀನಿ ಒಂದು ಹಳಾಗ. ಓದ್ರಿ, ಐದರಿಂದ ಏಳು ಏಳು ಗಂಟೆ ತನಕ ಓದ್ರಿ. ಸಾಯಂಕಾಲ ಆರರಿಂದ ಒಂಬತ್ತುವರೆ ತನಕ ಓದ್ತೀರ ಓದ್ರಿ. ಅವಾಗ ನೀವು ಹೆಂಗೆ ಪಿಕ್ ಪಿಕಪ್ ಆಗಲ್ಲ ಆಯ್ತು ರೀ. ಅಂದರೆ ಓದೋ ಕಡೆ ಗಮನ ಇರಲಿ. ನೀವು ಇವು ಓದ್ರಿ, ಪೇಪರ್ ಓದ್ರಿ, ನ್ಯೂಸ್ ಪೇಪರ್ ಓದ್ರಿ, ಸ್ಪರ್ಧಾ ವಿಜೇತ ಓದ್ರಿ, ನಮ್ಮ ಅವೆಲ್ಲ ಏಟ್ತ್ ನೈನ್ ಟೆಂತ್ ಬುಕ್ ಓದ್ರಿ ಸಾಕು. ಅದು ಬಿಟ್ರೆ ಏನು ಬೇಡ. ಎಲ್ಲ ಇರೋದು ನಮ್ಮ ಏಟ್ತ್ ನೈನ್ತ್ ಟೆಂತ್ ಬುಕ್ನ್ಯಾಗ. ಚೆನ್ನಾಗಿ ಓದ್ರಿ. ನೀವು ಹೆಂಗೆ ಪಿಕಪ್ ಆಗಲ್ಲ ನೋಡ್ತೀನಿ. ಬೇಕು ನಾನು ಮೇಡಮ್ ಅವ್ರು ಹೇಳಿದ್ದೆಲ್ಲ ನಿಜ ಅಂತ ಮತ್ತೆ ನಾನೇ ಬರ್ತೀನಿ ಒಂದ್ಸಲ ಇಲ್ಲಿ ಮತ್ತೆ. ಚೆನ್ನಾಗಿ ಓದ್ರಿ.